ಪಂಪ್ಡ್ ಸ್ಟೋರೇಜ್ ಯೋಜನೆ ಕೈಬಿಡಬೇಕು ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರು ಮಾಡಬೇಕು ಎಂದು ಆಗ್ರಹಿಸಿ ಸಾಮಾಜಿಕ ಹೋರಾಟಗಾರ ಮಾಸ್ತಪ್ಪ ನಾಯ್ಕ್ ಬಲ್ಸೆ ನೇತೃತ್ವದಲ್ಲಿ ಎರಡನೇ ದಿನ ಗುರುವಾರ ಕವಲಕ್ಕಿಯಿಂದ ಮುಂದುವರೆದ ಪಾದಯಾತ್ರೆ ಹೊನ್ನಾವರ ಪಟ್ಟಣದ ತಹಶೀಲ್ದಾರರ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಆಗಮಿಸಿ ತಹಶೀಲ್ದಾರರಿಗೆ ಮಾಹಿತಿ ಸಲ್ಲಿಸಲಾಯಿತು. ಬುಧವಾರ ಬೆಳಗ್ಗೆ ಗೇರುಸೊಪ್ಪದಿಂದ ಪಾದಯಾತ್ರೆ ಆರಂಭಗೊಂಡು ಸಂಜೆ ಕವಲಕ್ಕಿ ತಲುಪಿತ್ತು. ಗುರುವಾರ ಅಲ್ಲಿಂದ ಮುಂದುವರೆದು ಪಟ್ಟಣದ ತನಕ 36 ಕಿಲೋಮೀಟರ್ ಪಾದಯಾತ್ರೆ ನಡೆಸಿದರು. ಪಾದಯಾತ್ರೆಯಲ್ಲಿ ಗೇರುಸೊಪ್ಪ ಶ್ರೀ ವೀರಾಂಜನೇಯ ದೇವಸ್ಥಾನದ ಧರ್ಮಾಧಿಕಾರಿ ಮಾರುತಿ ಗುರೂಜಿ ಭಾಗಿಯಾಗಿದ್ದರು. ನೂರಾರು ಜನ ಪಾಲ್ಗೊಂಡು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರೋಧಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು.
ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸಚಿವನಿಗೆ, ಭ್ರಷ್ಟ ಸಚಿವನಿಗೆ, ಕಮಿಷನ್ ಆಸೆಗೆ ಶರಾವತಿ ಬಲಿ ಕೊಡುವ ಸರ್ಕಾರಕ್ಕೆ, ಕಮಿಷನ್ ಆಸೆಗೆ ಶರಾವತಿ ಬಲಿ ಕೊಡುವ ಸಚಿವನಿಗೆ ಧಿಕ್ಕಾರ, ಧಿಕ್ಕಾರ.
ತಹಶೀಲ್ದಾರರ ಕಚೇರಿಯ ಆವರಣದಲ್ಲಿ ನೇತೃತ್ವ ವಹಿಸಿದ್ದ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಮಾತನಾಡಿ, ಕೇವಲ ಒಂದು ಹೋರಾಟದಿಂದ ಯಶಸ್ಸು ಸಾಧ್ಯವಿಲ್ಲ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಸಂಪೂರ್ಣ ಕೈಬಿಡುವವರೆಗೂ ಹೋರಾಟ ಮುಂದುವರಿಯುತ್ತದೆ. ಪಶ್ಚಿಮ ಘಟ್ಟದಲ್ಲಿ ಹಲವಾರು ಯೋಜನೆಗಳನ್ನು ಸರ್ಕಾರ ಯೋಜಿಸಿದ್ದು, ಇವು ಪರಿಸರಕ್ಕೆ ಮಾರಕವಾಗಿವೆ. ಪಶ್ಚಿಮ ಘಟ್ಟವನ್ನು ನಾಶ ಮಾಡುವ ಅನ್ಯಾಯವನ್ನು ತಡೆಯಬೇಕು. ಹೋರಾಟಗಳು ಹೆಚ್ಚು ನಡೆಯಬೇಕು. ಜನರು ಒಗ್ಗಟ್ಟಾಗಬೇಕು. ಈಗಾಗಲೇ ಆರಂಭಿಸಿದ ಪೋಸ್ಟ್ ಕಾರ್ಡ್ ಅಭಿಯಾನ ಮುಂದುವರೆದಿದೆ. ಬಡವರ ನೆಲೆ ಇರುವುದು ಹಳ್ಳಿಗಳಲ್ಲಿ, ರಾಜಕಾರಣಿಗಳ ಜಾಗ ಇರುವುದು ನಗರಗಳಲ್ಲಿ. ರಾಜಕಾರಣಿಗಳು ಬಡವರನ್ನು ಉಪಯೋಗಿಸಿಕೊಂಡು ಬೆಳೆಯುತ್ತಾರೆ. ಈಗಾಗಲೇ ಒಬ್ಬ ರಾಜಕಾರಣಿ ಮುಖವಾಡ ಕಳಚಿದ್ದೇನೆ, ಇನ್ನೊಬ್ಬ ರಾಜಕಾರಣಿಯ ಮುಖವಾಡವನ್ನು ಕಳಚುತ್ತೇನೆ. ದಿನ ಬರಲಿ, ರಾಜಕಾರಣದಿಂದ ಜನರ ದಿಕ್ಕು ತಪ್ಪಿಸುವ ಕೆಲಸ ಆಗಬಾರದು. ಬಡವರನ್ನು ಮತಕ್ಕಾಗಿ ಉಪಯೋಗಿಸಿಕೊಂಡು ಆಮೇಲೆ ಲೂಟಿ ಹೊಡೆಯಬಾರದು ಎಂದರು.
ಮೂಲಕ ಚಳವಳಿ. ಹಾಗೆ ಈಗ ನಾವು 2 ತಿಂಗಳ ಹಿಂದೆ ಒಂದು ಡೇಟನ್ನು ಚೂಸ್ ಮಾಡಬೇಕಿತ್ತು, ತಹಸೀಲ್ದಾರ್ ಕಚೇರಿಗೆ ಬಂದು ಪಾದಯಾತ್ರೆಗಳ ಮೂಲಕ ಮನವಿ ಕೊಡಬೇಕಂತ. ಆದರೆ ಆ ಡೇಟ್ ಹ್ಯಾಗೆ ಚೂಸ್ ಮಾಡಿದ್ರು ಅಂತ ಹೇಳಿದ್ರೆ, ಇವತ್ತು ಒಂದು ಶುಭ ದಿನ ಆ್ಯಕ್ಚುಲಿ. ಶ್ರೀ ಶ್ರೀ ಮಾರುತಿ ಗುರೂಜಿಯವರ ಇವತ್ತು ಹುಟ್ಟುಹಬ್ಬದ ದಿನ. ಅವರ ಅಮೃತ ಹಸ್ತದಿಂದ ಒಂದು ಮನವಿಯನ್ನು ನಾವು ತಹಸೀಲ್ದಾರರಿಗೆ ಕೊಡಬೇಕಂತ ಇಲ್ಲಿಂದ ಕನಿಷ್ಠ 36 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ಬಂದು ಇವತ್ತು ಇಲ್ಲಿ ಬಂದು ತಲುಪಿದ್ದೇವೆ. ಶ್ರೀ ಶ್ರೀ ಮಾರುತಿ ಗುರೂಜಿಯವರು ಕೂಡ ನಮ್ಮ ಜೊತೆ ಹೆಜ್ಜೆ ಹಾಕಿದ್ದಾರೆ. ಇದರಿಂದ ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿಕೊಂಡು ಸರ್ಕಾರ ತುಂಬ ಚಿಂತನೆ ಮಾಡ್ತಾ ಇದೆ. ಅದಕ್ಕೋಸ್ಕರ ಪಶ್ಚಿಮ ಘಟ್ಟದಲ್ಲಿ ಆಗುವಂತಹ ಅನ್ಯಾಯಗಳನ್ನು ನಾವು ತಡಿಬೇಕು. ಯಾಕೆ ತಡಿಬೇಕು ಅಂದರೆ, ನಮ್ಮವರು ತುಂಬ ಬಡವರು, ರೈತರು ಒಂದು ನೆಲೆಯನ್ನು ಕಟ್ಕೊಂಡಿದ್ದಾರೆ ಅಲ್ಲಿ. ಆದರೆ ರಾಜಕಾರಣಿಗಳು ಅಲ್ಲಿ ಅವ್ರ ಜಾಗ ಏನಿಲ್ಲ ಅನಿಸ್ತದೆ. ಅವರಿಗೆ ಆ ಮಣ್ಣಿನ ಮೇಲೆ ಮೋಹ ಇದೆ. ಯಾಕಂದರೆ ಬಡವರ ಮಕ್ಕಳನ್ನು ಉಪಯೋಗಿಸ್ಕೊಂಡು ಅವ್ರ ಮೇಲೆ ಬರ್ಬೇಕು. ಅವ್ರ ಜಾಗ ಎಲ್ಲಿರ್ತದೆ? ಹೊನ್ನಾವರ ಸರ್ಕಲ್ದಲ್ಲಿ, ಸೈಡ್ ಹೊನ್ನಾವರ ಭಾಗದಲ್ಲೋ, ಭಟ್ಕಳದಲ್ಲೋ, ಈಗ ಚಿಕ್ಕಮಗಳೂರು ಕಡೆನೂ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಎಲ್ಲೆಲ್ಲಿ ಬೇಕು ಅದನ್ನು ಅಂತ ಆಸ್ತಿಯನ್ನು ಮಾಡ್ಕೊಳ್ತಿದ್ದಾರೆ. ಆದರೆ ಬಡವರನ್ನು ಸಂಪೂರ್ಣವಾಗಿ ಮುಳುಗಿಸುವಂಥ ಕೆಲಸ ಆಗ್ತಾ ಇದೆ ಇಲ್ಲಿ. ನೋಡಿ, ನಾವು
ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮಾಧಿಕಾರಿ ಮಾರುತಿ ಗುರೂಜಿ ಮಾತನಾಡಿ, ಶರಾವತಿ ನದಿ ಭಗವಂತನ ಸೃಷ್ಟಿ, ಅದನ್ನು ಇರುವ ಹಾಗೆ ಹರಿಯಲು ಬಿಟ್ಟು ಬಿಡಿ. ಉತ್ತರ ಕನ್ನಡ ಜಿಲ್ಲೆಗೆ ಪರಿಸರ ಮಾರಕ ಯೋಜನೆಗಳು ಬೇಡ. ಪರಿಸರ ಪೂರಕವಾಗಿ ಪ್ರವಾಸೋದ್ಯಮ ಜಿಲ್ಲೆಯಾಗಿ ಅಭಿವೃದ್ಧಿಪಡಿಸಬೇಕು ಎಂದರು.
ಯಾಕೆ ಇನ್ನೊಂದು ಕಡೆ ಮಾಡಿದ್ದನ್ನು ನಾವು ಅನುಸರಿಸಬಾರ್ದು? ನಮ್ಮ ಪ್ರಸಕ್ತ ರಾಜಕಾರಣಿಗಳು ಅಧ್ಯಯನ ಮಾಡಲಿಕ್ಕೆ ಜರ್ಮನಿಗೆ, ಸ್ವಿಟ್ಜರ್ಲ್ಯಾಂಡಿಗೆ, ಬೇರೆ ಬೇರೆ ಕಡೆ ಹೋಗ್ತಾರೆ. ಅವ್ರಿಗೆ ಅಧ್ಯಯನ ಮಾಡಲಿಕ್ಕೆ ವಿದೇಶದಲ್ಲಿ ಬಹಳಷ್ಟು ವ್ಯವಸ್ಥೆಗಳಿದ್ದಾವೆ. ಒಮ್ಮೆ ನಮ್ಮ ಪಶ್ಚಿಮ ಘಟ್ಟದ ಅಧ್ಯಯನವನ್ನು ಮಾಡಿ. ಯಾಕೆಂದ್ರೆ ಯುನೆಸ್ಕೋದಂಥ 7 ದೇಶಗಳು, ಮುಂದುವರೆದಂಥ ದೇಶಗಳು ನಮ್ಮ ಈ ಪಶ್ಚಿಮ ಘಟ್ಟವನ್ನ ಮಹತ್ವತೆಯನ್ನು ನೋಡಿ ಇದನ್ನ ಪಾರಂಪರಿಕ ತಾಣ, ವಿಶ್ವ ಪಾರಂಪರಿಕ ತಾಣ ಅಂತ ಗುರುತಿಸ್ತಾರೆ. ಪಾಶ್ಚಿಮಾತ್ಯರು ಇಲ್ಲಿ ಹಸಿರು ಬೆಳೆದರೆ, ಇಲ್ಲಿ ಹಸಿರು ಉಳಿದರೆ ನಾವು ಅಲ್ಲಿ ಉಸಿರನ್ನ ಆಡ್ತೇವೆ ಅನ್ನುವಂತಕ್ಕಂಥ ಭರವಸೆ ಇಟ್ಕೊಂಡು ಇಲ್ಲಿ ಪ್ರತಿ ವರ್ಷ ಸಾವಿರ ಸಾವಿರ ಕೋಟಿಯನ್ನು ವಿನಿಯೋಗ ಮಾಡ್ತಾ ಇದ್ದಾರೆ ಈ ಪಶ್ಚಿಮ ಘಟ್ಟ ರಕ್ಷಣೆಗಾಗಿ. ಆದ್ರೆ ನಾವೇನ್ ಮಾಡ್ತಾ ಇದ್ದೇವೆ? ಇರುವ ಅಲ್ಪ ಸ್ವಲ್ಪದ ಈ ಅರಣ್ಯವನ್ನೂ ಸಹ ಕಡಿಲಿಕ್ಕೆ, ಯೋಜನೆಗಳಿಗೆ ಬಲಿ ಕೊಡಲಿಕ್ಕೆ ಹೊರಟಿದ್ದೇವೆ. ವಿದ್ಯುತ್ ಅನಿವಾರ್ಯತೆ ನಿಜವಾಗಿಯೂ ಇಲ್ಲ, ರಾಜ್ಯಕ್ಕೂ ಇಲ್ಲ, ದೇಶಕ್ಕೂ ಇಲ್ಲ. ನೀವು ಅಂದ್ಕೊಳ್ಬಹುದು, ದಿನವೊಂದಕ್ಕೆ ಕನಿಷ್ಠ ರಾಜ್ಯದಲ್ಲಿ 5,000 ರಿಂದ 6,000 ಹೊಸ ಹೊಸ ಮನೆಗಳಿಗೆ ವಿದ್ಯುತ್ ಕೊಡುವಂಥ ವ್ಯವಸ್ಥೆ ಆಗ್ತಾ ಇದೆ. ಆದರೆ ಹರ್ ಘರ್ ಸೋಲಾರ್ ಯೋಜನೆ ಇದೆಯಲ್ಲ, 30% ಇಂದ 90% ವರೆಗೆ ಸಬ್ಸಿಡಿ ಇದೆ. ಅದನ್ನ ನೀವು ಮಾಡೋದ್ರ ಮುಖಾಂತರ ಪರ್ಯಾಯವಾಗಿ ಪ್ರತಿಯೊಬ್ಬ ದೇಶದ ರೈತನೂ ಸಹ ವಿದ್ಯುತ್ತನ್ನ ಉಳಿಸಲಿಕ್ಕೆ ಕೊಡುಗೆ ಕೊಟ್ಟಂತಾಗ್ತದೆ.
ಸಾಗರದ ಶರಾವತಿ ಉಳಿಸಿ ಹೋರಾಟದ ಅಖಿಲೇಶ್ ಚಿಕಳಿ, ರೈತ ಮುಖಂಡ ರವಿ ಪಾಟೀಲ್ ಮತ್ತಿತರರು ಮಾತನಾಡಿದರು. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಸಂಪೂರ್ಣವಾಗಿ ಕೈಬಿಡಬೇಕು ಎಂದು ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮನವಿ ಸ್ವೀಕರಿಸಿದರು.
ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ್ ಮಿಸ್ತಾ, ಮಂಗಲ್ದಾಸ್ ನಾಯ್ಕ್, ಜಯದತ್ ಹೆಗಡೆ, ಪರಿಸರವಾದಿ ಸುಬ್ರಹ್ಮಣ್ಯ, ಜೆಡಿಎಸ್ ತಾಲೂಕಾಧ್ಯಕ್ಷ ಟಿಟಿ ನಾಯ್ಕ್, ಮಾಸ್ತಪ್ಪ ನಾಯ್ಕ್ ನೇತೃತ್ವದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರೋಧಿಸಿ ನಡೆದ ಪಾದಯಾತ್ರೆಗೆ ಜೆಡಿಎಸ್ ಬೆಂಬಲ ವ್ಯಕ್ತಪಡಿಸಿದೆ. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋದಿ ಪ್ರತಿಭಟನಾ ಸ್ಥಳಕ್ಕೆ ಬಂದು ಬೆಂಬಲ ಸೂಚಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಮಸ್ತಪ್ಪ ನಾಯ್ಕ್ ನಡೆಸುತ್ತಿರುವ ಹೋರಾಟ ನ್ಯಾಯಯುತವಾದುದು, ಜನಪರವಾದುದು, ಅದನ್ನು ಬೆಂಬಲಿಸುತ್ತೇವೆ. ಸಮಾಜ ಪರಿಸರದ ಒಳಿತಿಗೆ ಯಾರೇ ಹೋರಾಟ ನಡೆಸಿದರೂ ಜೆಡಿಎಸ್ ಬೆಂಬಲಿಸುತ್ತದೆ ಎಂದರು.
ನಾವು ಬಂದಿದ್ದ ಉದ್ದೇಶ ಅಂದರೆ ಮಾಸ್ತಪ್ಪ ನಾಯ್ಕರ ನೇತೃತ್ವದಲ್ಲಿ ನಡೆಯುವಂಥ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಅಂತ ಬಂದಿದ್ವಿ. ಕಾರಣ ಇಷ್ಟೇ, ಕಾರಣ ವಿಶೇಷ ಏನಿಲ್ಲ. ಕಾರಣ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಶರಾವತಿ ಕಣಿವೆಯನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಅದು ಉಳಿಸ್ಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ. ಹಾಗಾಗಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾಗ ನಾವು ಸುಮ್ಮನೆ ಕೂತ್ರೆ ನಮ್ಮಿಂದ ಎಲ್ಲೋ ಒಂದು ಕಡೆ ಘೋರ ಅನ್ಯಾಯ ಆಗ್ತದೆ ಅನ್ನೋ ದೃಷ್ಟಿ ಇಟ್ಕೊಂಡು ಅವ್ರು ಬೆಂಬಲ ಸೂಚಿಸ್ಬೇಕು ಅಂತ ಬಂದಿದ್ದೀವಿ. ಅವರು ಆ್ಯಕ್ಚುಲಿ 12:30ಗೆ ಬಂದು ಮುಟ್ತೀನಿ ಅಂದಿದ್ರು, ಸ್ವಲ್ಪ ಬೇಗ ಬಂದು ಮುಟ್ಟಿದ್ರು. ಹಾಗಾಗಿ ನಮ್ಗೆ ಬರೋದಕ್ಕೆ ತಡ ಆಯಿತು. ಬಟ್ ನಾವು ಹೇಳಿದ್ವಿ, ಅವ್ರು ಬಂದು ಕರೆ ಕೊಟ್ಟಾಗ ಟಿ ಟಿ ನಾಯಕರು ಸ್ಪಷ್ಟವಾಗಿ ಹೇಳಿದ್ರು, ನಾವಿಲ್ಲಿ ಬಂದು ಮುಟ್ಟ 12:30 ಒಳಗೆ ಬಂದು ಮುಟ್ಕೊಂತೀವಿ ಅಂತ. ಹಾಗಾಗಿ ಅದಕ್ಕಾಗಿ ಬಂದಿದ್ದೀವಿ. ನಾವು ಸಂಪೂರ್ಣ ಬೆಂಬಲ, ಮಾಸ್ತಪ್ಪ ನಾಯ್ಕರೇ ಅಲ್ಲ, ಯಾರೇ ಒಳ್ಳೆ ಕೆಲಸ ಮಾಡಲಿ, ಪಕ್ಷಾತೀತವಾಗಿ ನಾವು ಬೆಂಬಲಕ್ಕೆ ನಿಲ್ತೀವಿ. ಅದು ಜೆಡಿಎಸ್ಸಿನ ಬದ್ಧತೆ. ನಾ ಈ ಸಂದರ್ಭದಲ್ಲಿ ಮಾರುತಿ ಗುರೂಜಿಯವರು ಆ ಬೆಂಬಲ ಸೂಚಿಸಕ್ಕೆ ಬಂದಿದ್ದಾರೆ. ಅವ್ರಿಗೂ ನಾನು ಜನರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಗುರುಸ್ಥಾನದಲ್ಲಿ ಇದ್ದು ಈ ಬೆಂಬಲ ಕೊಡ್ತಿದ್ದಕ್ಕೆ ಈ ಜನಸಾಮಾನ್ಯರ ಹೋರಾಟಕ್ಕೆ ಶಕ್ತಿ ಬರ್ತದೆ ಅಂತ ನನ್ನ ಒಂದು ಅಭಿಮತ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ.